ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ನಾವು ದೇವರಿಗೆ ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನುವಂಥ ಒಂದು ಜೀವಿತವನ್ನು ನಾವು ನೋಡ್ಕೊಳ್ತಾ ಇದ್ದೇವೆ ಪ್ರಿಯರೇ. ಈ ಬೆಳಗಿನ ಜಾವದಲ್ಲಿ ನಾವು ನಿಜವಾಗ್ಲೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದ್ರೆ ದೇವರ ಮಕ್ಕಳಲ್ಲಿ ಸಂತೋಷ ತುಂಬಿ ಹಾಕಲ್ಪಟ್ಟಿರ್ಬೇಕು ಪ್ರಿಯರೇ. ಪರಲೋಕದ ಸಂತೋಷ ನಮ್ಮ ಜೀವಿತವನ್ನು ಆಳ್ತಾ ಇರಬೇಕು. ಅನೇಕ ದೇವರ ಮಕ್ಕಳಲ್ಲಿ ಯಾವುದೇ ಸಂತೋಷವನ್ನು ನೋಡುವುದಕ್ಕೆ ಸಿಕ್ಕುವುದೇ ಇಲ್ಲ ಪ್ರಿಯರೇ. ಅವ್ರಿಗೆ ಆ ಸಂತೋಷದ ಒಂದು ಮಹಿಮೆ ಗುರ್ತೇ ಇರುವುದಿಲ್ಲ ಪ್ರಿಯರೇ. ಅದಕ್ಕಾಗಿ ಅವ್ರು ದೇವರಿಗೆ ಕೃತಜ್ಞತೆ ಸಲ್ಲಿಸುವುದಿಲ್ಲ. ಯಾವಾಗಲೂ ಕರಕರೆ, ಯಾವಾಗಲೂ ದುಃಖ ದುಮ್ಮಾನಗಳು, ಕಷ್ಟಗಳು, ವೇದನೆಗಳು, ರೋಗಗಳು ಅವ್ರನ್ನ ತುಂಬಿ ಹಾಕಲ್ಪಟ್ಟಿರ್ತವೆ ಪ್ರಿಯರೇ. ಈ ಕಾರಣ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ನಾವು ದೇವರಿಗೆ ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದ್ರೆ ನಮ್ಮ ಕಡೆ ಮಹಾ ಸಂತೋಷ ತುಂಬಿ ಹಾಕಲ್ಪಟ್ಟಿರ್ಬೇಕು ಪ್ರಿಯರೇ. ಯೇಸುವಿನಲ್ಲಿರುವಂಥ ಸಂತೋಷವನ್ನು ನೋಡ್ರಿ, ನನ್ನಲ್ಲಿರುವ ಸಂತೋಷ ನಿಮ್ಮಲ್ಲಿಯೂ ಇರಬೇಕೆಂಬುದಾಗಿ ಯೇಸು ಯೋಹಾನ್ ಬರೆಸುವಾರ್ತೆ 15ನೇ ಅಧ್ಯಾಯದ 9-10ನೇ ವಚನದಲ್ಲಿ ಅಲ್ಲಿ ಹೇಳಿರುವುದನ್ನು ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಹೌದು ನನ್ನ ಪ್ರಿಯರೇ, ಯೇಸುವಿನಲ್ಲಿರುವಂಥ ಸಂತೋಷ ನಮ್ಮಲ್ಲಿ ಇರುವಾಗ ಇಡೀ ಭೂಮಿಯ ಮೇಲೆ ಯೇಸುವಿನಂಥ ಸಂತೋಷವುಳ್ಳ ವ್ಯಕ್ತಿಯೇ ಇರಲೇ ಇಲ್ಲ, ಈಗಲೂ ಇಲ್ಲ ನನ್ನ ಪ್ರಿಯರೇ. ಆ ಸಂತೋಷವನ್ನು ಆತನ ಮಕ್ಕಳಿಗೆ ಅದನ್ನು ಧಾರೆ ಏರಿಸಿಕೊಟ್ಟಿದ್ದಾರೆ ಪ್ರಿಯರೇ. ಮಹಾ ಸಂತೋಷವನ್ನ, ಪರಿಪೂರ್ಣವಾದ ಸಂತೋಷವನ್ನ, ಪ್ರಭಾವವುಳ್ಳ ಸಂತೋಷವನ್ನ, ಶಾಶ್ವತವಾದ ಸಂತೋಷವನ್ನ, ಯಾವಾಗಲೂ ಸಂತೋಷವನ್ನ ಕರ್ತನು ದೀನರಿಗೆ, ಆತನ ಸನ್ನಿಧಿಯಲ್ಲಿರುವವರಿಗೆ, ಆತನಲ್ಲಿ ನಂಬಿಕೆ ಇಟ್ಟ ರಕ್ಷಣೆಯ ಜೀವಿತವನ್ನು ಸಾಗಿಸುವ ದೇವರ ಮಕ್ಕಳಲ್ಲಿ, ಆತನಲ್ಲಿ ಜೀವಿಸುವ ಮಕ್ಕಳು ಯಾವಾಗಲೂ ಸಂತೋಷ. ಅಲ್ಲಿಗೆ ನಾವು ಫಿಲಿಪ್ಪಿ 4ನೇ ಅಧ್ಯಾಯದ 4ನೇ ವಚನದಲ್ಲಿ ಯಾವಾಗಲೂ ಕರ್ತನಲ್ಲಿ ಸಂತೋಷಿಸ್ರಿ, ಯಾವಾಗಲೂ ಕರ್ತನಲ್ಲಿ ಸಂತೋಷ ನಮ್ಮ ಜೀವಿತಕ್ಕೆ ಎಂಬುದಾಗಿ ನಾವು ನೋಡ್ಕೋತೀವಿ. ಪ್ರಿಯ ನನ್ನ ದೇವರ ಮಕ್ಕಳೇ, ಯಾವಾಗ ದೇವರ ಮಕ್ಕಳಲ್ಲಿ ಈ ಒಂದು ಶಾಶ್ವತವಾದಂಥ ಮಹಿಮೆಯ ಸಂತೋಷ ಪ್ರವೇಶ ಮಾಡ್ತದೋ ಅವಾಗ ಮಾತ್ರವೇ ಕರ್ತನಿಗೆ ನಿಜವಾಗಿಯೂ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೆ ಸಾಧ್ಯವಾಗ್ತದೆ. ಪವಿತ್ರಾತ್ಮನಿಂದ ಉಂಟಾದಂಥ ಆನಂದದಲ್ಲಿ ಅವರು ನೆಲೆಗೊಂಡವರಾಗಿ ಅನೇಕ ಜನರಿಗೆ ಸಾಕ್ಷಿಯಾಗಿ ನಿಲ್ಲುವುದಕ್ಕೆ ಸಾಧ್ಯವಾಗ್ತದೆ. ಇಲ್ಲವಾಗಿದ್ದರೆ, ಸಂತೋಷ ಅವನಲ್ಲಿ ಇಲ್ಲದೇ ಇದ್ದರೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಿಲ್ಲ. ಅವನು ಲೋಕದಲ್ಲಿಯೂ ಯಾವುದೇ ಕಡೆಗಳಲ್ಲಿಯೂ ಆತನ ಕಡೆ ಸಂತೋಷ ಇರುವುದಕ್ಕೆ ಸಾಧ್ಯವೇ ಇಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ಈ ಬೆಳಗಿನ ಜಾವದಲ್ಲಿ ಕರ್ತನ ಸನ್ನಿಧಾನದಲ್ಲಿ ಸಂತೋಷವುಳ್ಳಂಥ ಮಕ್ಕಳಾಗುವುದಕ್ಕೆ, ಪವಿತ್ರಾತ್ಮನಿಂದುಂಟಾದ ಆನಂದ ನಮ್ಮಲ್ಲಿ ಯಾವಾಗಲೂ ಇರುವುದಕ್ಕೆ ಪ್ರಾರ್ಥಿಸಿ ಕರ್ತನಿಂದ ಬೇಡಿಕೊಂಡು ಆ ಒಂದು ಆನಂದ ಸಂತೋಷದಲ್ಲಿ ಜೀವಿಸುತ್ತಾ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಮಕ್ಕಳಾಗಿರುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.